ಹಾಯ್ ಫ್ರೆಂಡ್ಸ್, ಇವಾಗ ಬೆಳಗ್ಗೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಬಂದು ಏನು ಮಾಡೋಣ ನೆಕ್ಸ್ಟ್ ಡೇ ಅಡುಗೆಗೆ ಅಂತ ಯೋಚನೆ ಮಾಡ್ತಾಯಿದ್ದೆ. ಅದಕ್ಕೆ ಸೊಪ್ಪು ಸಾರು ಮಾಡ್ತಾಯಿದ್ದೀನಿ. ಮಿಕ್ಸ್ ಸೊಪ್ಪು ತರಿಸಿದ್ದೀನಿ. ಸ್ವಲ್ಪ ಹೀಟ್, ಬಾಡಿ ಹೀಟ್ ಥರ ಬಿಟ್ಟು ಚಿಕನು ಮಟನು ಅದರೆಲ್ಲ ತಿಂದು ಹೀಟ್ ಥರ ಆಗಿ
ಸೈನ್ ಮಾಡಿರೋ ಈಗ ಒಂದ್ ನಿಮಿಷ ಇರು ಖುಷಿ.
ಇದಾಗ್ಬಿಟ್ಟಿದೆ, ಏನು ತಲೆನೋವು ಥರ ಆ ಥರ. ಅದಕ್ಕೋಸ್ಕರ ಸ್ವಲ್ಪ ಬಾಯಿ ಬಸಳೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಇದೆಲ್ಲ ಒಂದು ಸ್ವಲ್ಪ ತಂಪಲ್ವಾ, ಅದಕ್ಕೆ ಹಾಕಿ ಸೊಪ್ಪು ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ.
ಈಗ ಎರಡು ಸಿಕ್ಕಲ್ಲ, ಎರಡಕ್ಕೂ
ಒಂದಷ್ಟು ಸೊಪ್ಪು ತರಿಸ್ದೆ, ಇದೆಂತ ಅರವೆ ಸೊಪ್ಪು, ಆಮೇಲೆ ಪಾಲಕ್ ಸೊಪ್ಪು, ಆಮೇಲೆ ಜೊತೆಗೆ ಮೆಂತ್ಯ ಸೊಪ್ಪು.
ಈಗ ಹಾಕಿದ್ದೀರಾ ಇಲ್ಲ ಸೈನ್ ಅದಕ್ಕೆ? ನನ್ನ ಪ್ರಶ್ನೆಗೆ ಉತ್ತರ ಕೊಡು ಕರೆಕ್ಟಾಗಿ. ಮೊದಲೇ ಇದಕ್ಕೆ ಸೈನ್ ಹಾಕಿದ್ರೆ ಇಲ್ವಾ?
ಇಲ್ಲಿ ಬಾಯಿ ಬಸಳೆ ಸೊಪ್ಪು ಇಲ್ಲಿ ಆಲೆ ತೊಳೆದು ಹಾಕಿದ್ದೀನಿ. ಇಲ್ಲಿ ಇವಾಗ ಇದಕ್ಕೆ ಬೇಳೆ ಎಲ್ಲ ಹಾಕಿ
ಅವರೆಲ್ಲ ಹಾಕೋರ
ಆಮೇಲೆ ಇದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಸೊಪ್ಪು ಸಾರಿಗೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲ್, ಏನು ತೊಗರಿಬೇಳೆ, ಹೆಸರು ಬೇಳೆ. ರಕ್ಷಿತ್, ಇಲ್ಲಿ ಫೋನ್ ಬರ್ತಿದೆ ನೋಡಪ್ಪ,
ಯಾರಮ್ಮ?
ತಗ. ಆ ಕಡೆ ಇದ್ದಂಗೆ ಹೋಗಿ ಮಾತಾಡು, ನೋಡು.
ಯಾರು?
ನಾನು ಹೇಳ್ಬೇಕಾ? ನೋಡಿದ್ರೆ ಗೊತ್ತಾಗಕ್ಕಿಲ್ವೇ ಅಂತ. ಅದಕ್ಕೆ ಇವಾಗ ಅದಕ್ಕೆ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಒಂದೆರಡೆರಡು ಹಸಿಮೆಣ್ಸಿನ್ಕಾಯಿ ಇದಿಷ್ಟನ್ನು ಹಾಕಿ ಇಟ್ಟರೆ ಸೊಪ್ಪು ಸಾರು ಆಗುತ್ತೆ. ಹೀರೆಕಾಯಿ ಮೊದಲು ಎರಡು ಹೀರೆಕಾಯಿ ಬುಕ್ ಮಾಡಿದ್ರೆ ಇಷ್ಟು ದೊಡ್ಡ ಹೀರೆಕಾಯಿ ಬರ್ತಾಯಿದ್ದವು. ಇವಾಗ ಹೀರೆಕಾಯಿ ಇಟ್ಟಿಟ್ಟೇ ಬರ್ತೈತೆ. ನಾನು ದೊಡ್ಡದಿದೆ ಅನ್ಕೊಂಡು ತರಿಸ್ದೆ, ಇಲ್ಲಿ ಪುಟ್ ಪುಟ್ಟ ಹೀರೆಕಾಯಿ ಕೊಟ್ಟು ಕಳ್ಸವ್ರೆ.
ಎಲ್ಲ ಎಲ್ಲ ಸೈನ್ಸ್ ಹಾಕ್ತೀರಿ ನೀವು.
ಅಯ್ಯೋ ಕತೆ. ಈ ಎರಡು ಪೀಸಿಗೆ ಮೂವತ್ತ್ನಾಲ್ಕು ರೂಪಾಯಿನ ಕೊಟ್ಟೆ. ಒಂದ್ಸರಿ ಆನ್ಲೈನ್ ವೇಸ್ಟು ಅಂತ ಅನ್ಸೋದು ಇದಕ್ಕೋಸ್ಕರನೇ ಅನ್ಸೋದು. ಇಲ್ಲಿ ಅರ್ಜೆಂಟ್ ಬೇಕಾಗಿತ್ತು, ದಿಢೀರಂತ ಪ್ಲ್ಯಾನ್ ಆಗಿತ್ತು ಸೊಪ್ಪು ಸಾರು ಮಾಡೋಣ ಅಂತ ಹೇಳಿ. ಯಾಕಂದರೆ ಮೊನ್ನೆ ರಸಮ್ಮು ಅದು ಇದು ಅಂತೆಲ್ಲ ಮಾಡಿದೆ, ಅದಕ್ಕೋಸ್ಕರ ಇವಾಗ ಇನ್ನು ಸೋಮವಾರ ಇವತ್ತು ಆಫೀಸ್ ರಜೆ ಇದೆ, ಮನೆಯಲ್ಲೇ ಇದ್ದಾರೆ. ಇವಾಗ ಮಧ್ಯಾಹ್ನಕ್ಕೆ ಏನಾದರೂ ಅಡುಗೆ ಮಾಡಲೇಬೇಕಲ್ವ ನಾನು, ಅದಕ್ಕೆ ಇನ್ನೊಂದು ಸ್ವಲ್ಪ ಮೆಂತ್ಯ ಸೊಪ್ಪು ಅದಕ್ಕೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಹಾಕಿ, ಇನ್ನು ಮಿಕ್ಕಿದ ಮೆಂತ್ಯ ಸೊಪ್ಪನ್ನ ಕ್ಲೀನ್ ಮಾಡಿ ಇಟ್ಬಿಟ್ರೆ ಮೆಂತ್ಯ ಪಲಾವು, ಇಲ್ಲ ಅಂತಂದರೆ ಮೊಟ್ಟೆ ಹಾಕ್ಬಿಟ್ಟು ಮೆಂತ್ಯ ಸೊಪ್ಪು ಎಗ್ ಬುರ್ಜಿ ಮಾಡ್ತೀನಲ್ಲ ಅದು ಅದಕ್ಕಾಗುತ್ತೆ. ಅದಕ್ಕೆ ಇಲ್ಲಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಎತ್ತಿಟ್ಬಿಡ್ತಾ ಇದ್ದೀನಿ. ಒಂದು ಕಟ್ ಫುಲ್ ತರಿಸಿದ್ದೆ. ಇವಾಗ ಏನು ಸು ಫುಲ್ ಸಸ್ತಾಗಿ ಸಿಗ್ಬೋದೇನೋ ಸೊಪ್ಪೆಲ್ಲ. ಹತ್ತು ರೂಪಾಯಿ ಕಟ್ಟು, ಹದಿನೈದು ರೂಪಾಯಿ ಕಟ್ಟು ಅಂತ ಮೊನ್ನೆ ನಾನು ಯಶವಂತಪುರಕ್ಕೆ ಹೋಗಿದ್ದೆ, ಅವಾಗ ನೋಡಿದೆ ಐದು ರೂಪಾಯಿ ಕಟ್ಟು ಅಂತ ಇತ್ತು. ನಾನು ತಗೊಳ್ಳೋಣ ಅಂದ್ಕೊಂಡೆ, ನಮ್ಮ ಸೋಮ ಇಲ್ಲ ಬೇರೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಇವಾಗ ಗಾಡಿ ನಿಲ್ಸೋಕ್ಕಾಗಲ್ಲ ಅಂದರು. ಸುಮ್ಮನೆ ಹೋಗ್ಬಿಟ್ಟು ಬಂದೆ. ಹಂಗಾಯ್ತು. ಇನ್ನು ಫ್ರೂಟ್ಸ್ಗಳು ಇದ್ದಾವೆ, ಫ್ರೂಟ್ಸ್ ಎಲ್ಲನೂ ಇಲ್ಲಿ ಎಲ್ಲ ಫ್ರೂಟ್ಸ್ ಎಲ್ಲನೂ ಕಟ್ ಮಾಡಬೇಕು. ಪಪ್ಪಾಯ ಇದೆ, ಬನಾನ ಇದೆ, ಇದಿದೆ, ಎಲ್ಲ ಎಲ್ಲ ಒಟ್ಟಿಗೆ ಎಲ್ಲನೂ ಮಾಡಿಕೊಂಡು ಆಮೇಲೆ ಕಿಚನ್ನು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಆಯಿತು, ಇದೆಲ್ಲ ಮಾಡಿ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಕೆಲಸ ಇದೆ ಒಂದು ಸ್ವಲ್ಪ, ಆದ್ದರಿಂದ ಹೊರಗಡೆ ಹೋಗಬೇಕು. ಅಲ್ಲಿಗೆ ಕೆಲವೊಂದು ವಿಚಾರಗಳನ್ನ ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ, ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಏನು ಎತ್ತ ಅಂತ ಹೇಳ್ಬಿಟ್ಟು. ಯಾಕಂದರೆ ನಾನೇನಲ್ಲಿ ವೀಡಿಯೋ ಎಲ್ಲ ಶೂಟ್ ಮಾಡೋ ಥರ ಎಲ್ಲ ಏನಿರೋದಿಲ್ಲ. ಆ್ಯಂಡ್ ಅದ್ರ ಬಗ್ಗೆ ವೀಡಿಯೋದಲ್ಲೂ ಹೇಳ್ಕೊಳ್ಳೋಕ್ಕೂ ಒಂಥರ ಬೇಜಾರಂತ ಅನಿಸುತ್ತೆ ಅದು. ಆದ್ದರಿಂದ ಒಂದು ಸ್ವಲ್ಪ ಪರ್ಸ್ನಲ್ ಕೆಲಸ ಇದೆ, ಅದಕ್ಕೋಸ್ಕರ ಥರ ಫೀಲಿಂಗ್ ಥರ ಇದು, ಅದಕ್ಕೋಸ್ಕರ ಅದು ಹೇಳ್ಕೊತಾ ಇಲ್ಲ ನಾನು. ಇವಾಗ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೋಮ ಅಪ್ಪ ಅಪ್ಪನ ಜೊತೆ ಮಾತಾಡ್ತಾರೆ ಫೋನಲ್ಲಿ ಬೆಳಿಗ್ಗೆ ಎದ್ದಾಗಿಂದ. ಎದ್ದಾಗಿಂದ ಅಂದರೆ ಅವರು ಅವ್ರ ಆ್ಯಕ್ಟಿವಿಟೀಸ್ನೆಲ್ಲ ಬಿಡೋದಲ್ಲ ಯಾವುದೇ ಕಾರಣಕ್ಕೂ. ಹೋಗಿ ವಾಕ್ ಮಾಡಿಕೊಂಡು ಬಂದು ತಿಂಡಿ ತಿಂದು ಆರಾಮಾಗಿದ್ದಾರೆ. ನಾನೇ ರಜಾ ಅಲ್ವಾ ಅಂದ್ಬಿಟ್ಟು ಸ್ವಲ್ಪ ಲೇಟಾಗಿ ಎದ್ಬಿಟ್ಟು ಇವಾಗ ಎಲ್ಲ ಮಾಡ್ತಾಯಿದ್ದೀನಿ ಪಟಪಟ ಅಂತ. ನೈಟು ವ್ಲಾಗು ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ ನನಗೆ. ಸೊ ಅಲ್ಲೇ ಒಬ್ಬಟ್ಟಿತ್ತು ತಿಂದ್ವಿ, ಅನ್ನ ರಸಮ್ ಇತ್ತು ತಿಂದ್ವಿ, ಅಲ್ಲಿಂದ ಅಲ್ಲಿಗೆ ಮುಗಿಸಿದ್ವಿ. ಅದಕ್ಕೋಸ್ಕರ ವ್ಲಾಗ್ ಏನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವಾಗ ಬಂದು ಬೆಳಗ್ಗೆ ಅವಲಕ್ಕಿ ಮಾಡ್ಕೊಂಡು ಇವಾಗ ತಿಂದ್ವಿ. ಇವಾಗ ಒಂದು ಕಡೆಯಿಂದೆಲ್ಲ ಮನೆಯೆಲ್ಲ ನೀಟಾಗಿ ಅವಲಕ್ಕಿ ಇಲ್ಲೇ ಐತೆ. ಮೊದಲು ನಾನು ಗಟ್ಟಿ ಅವಲಕ್ಕಿ ಪೋಹ ಯೂಸ್ ಮಾಡ್ತಾಯಿದ್ದೆ ಆಯಿತಾ, ಗಟ್ಟಿ ಅವಲಕ್ಕಿ ಬರ್ತಿತ್ತಲ್ಲ ಅದು. ನಂಗೆ ಅದ್ರಗಿನ್ನ ಇವಾಗ ಈ ಅವಲಕ್ಕಿ ಇಷ್ಟ ಆಗಿದೆ. ಇದೇ ಚೆನ್ನಾಗಿರುತ್ತೆ ಒಂದು ಸ್ವಲ್ಪ. ಆ ಗಟ್ಟಿ ಅವಲಕ್ಕಿ ತಿನ್ನೋಕ್ಕಾಗಲ್ಲ, ಒಂದು ಸ್ವಲ್ಪ ತಣ್ಣಗಾಗ್ಬಿಟ್ರೆ. ಇದು ಬೇಕಾದ್ರೆ ತಣ್ಣಗಾದ್ರೂ ತಿನ್ಬೋದು ಅಲ್ವಾ, ಅದಕ್ಕೋಸ್ಕರ ನನಗೆ ಇವಾಗ ಇದನ್ನೇ ತರಿಸ್ತಾ ಇದ್ದೀನಿ. ತೆಳು ಅವಲಕ್ಕಿ ಬರುತ್ತಲ್ಲ ಅದು. ಆ್ಯಕ್ಚುಲಿ ನಮ್ಮ ಯಶೋದ ಆಂಟಿ ಇದನ್ನೇ ಯೂಸ್ ಮಾಡ್ತಿದ್ರು ಫಸ್ಟು. ಆಮೇಲೆ ನಾನು ಬೆಂಗಳೂರಿಗೆ ಬಂದಮೇಲೆ ಮದುವೆ ಆದಮೇಲೆ ಗಟ್ಟಿ ಅವಲಕ್ಕಿನ ಯೂಸ್ ಮಾಡೋಕೆ ಶುರು ಮಾಡಿದೆ. ಯಾಕಂದ್ರೆ ನಮ್ಮ ಅತ್ತೆ ಮನೇಲಿ ಗಟ್ಟಿ ಅವಲಕ್ಕಿ ಯೂಸ್ ಮಾಡ್ತಿದ್ರು, ಅವ್ರೇನು ಯೂಸ್ ಮಾಡ್ತಿದ್ರು, ಏನು ಹೆಂಗೆ ಮಾಡ್ತಿದ್ರು ಅವಲಕ್ಕಿ, ನಾನು ಅದೇ ಥರ ಮಾಡೋಕೆ ಶುರು ಮಾಡಿದೆ. ಇವಾಗ ಮತ್ತೆ ಬ್ಯಾಕ್ ಟು ನಮ್ಮ ಮದುವೆ ಆಗಕ್ಕೆ ಮುಂಚೆ ಈ ಅವಲಕ್ಕಿ ಯೂಸ್ ಮಾಡ್ತಿದ್ವಿ, ಅದಕ್ಕೆ ಹೋಗ್ತಾ ಇದ್ದೀನಿ. ಕೆಲವೊಂದು ಹಿಂಗೆ ಅಲ್ವಾ. ಓಕೆ, ಇವಾಗ ಒಂದು ಸ್ವಲ್ಪ ಪಟಪಟ ಅಂತ ಎಲ್ಲ ಇದು ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಅಡುಗೆಗೆ ರೆಡಿ ಮಾಡಿಬಿಡ್ತೀವಿ. ಓಕೆ, ಇವಾಗ ಹೆಸರುಬೇಳೆ ತೊಗರಿಬೇಳೆ ಒಂದು ಸ್ವಲ್ಪ ಇಲ್ಲಿ ನೋಡಿ. ನಾನು ಮಾಡೋದು ಮೊಸರು ಸಾರು ಈ ಥರ ಯೂಶಲಿ. ಹೆಸರುಬೇಳೆ ತೊಗರಿಬೇಳೆ ಒಂದು ಮೂರೇ ಮೂರು ಮೆಸಿ ಹಸಿಮೆಣ್ಸಿನ್ಕಾಯಿ, ಒಂದು ಎರಡು ಈರುಳ್ಳಿ ಕಟ್ ಮಾಡಿ ಹಾಕ್ತೀನಿ ಈ ಥರ. ಆಮೇಲೆ ಸೊಪ್ಪುಗಳು, ಅದು ಮೆಂತ್ಯ ಸೊಪ್ಪು, ಒಂದು ಸ್ವಲ್ಪ ಬಾಯಿ ಬಸಳೆ ಸೊಪ್ಪು, ಬಸಳೆ ಸೊಪ್ಪು ಅಂತಾರೆ ಇದನ್ನು. ನಾನು ಬಸಳೆ ಸೊಪ್ಪು ದಾಲು ಕೂಡ ಮಾಡ್ತೀನಿ, ಅದು ಚೆನ್ನಾಗಿರುತ್ತೆ. ಏನಪ್ಪ ಏನು? ಹಾಂ, ಇರು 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 ಒಂದು ನಿಮಿಷ ಇರು, ಇದು ಇಟ್ಬಿಡ್ತೀನಿ. ಅಯ್ಯೋ ಹಿರೇ ಅಮ್ಮಣಿ. ಇವಾಗ ಸೊಪ್ಪೆಲ್ಲ ಮಿಕ್ಸ್ ಸೊಪ್ಪದೆಲ್ಲ ಇದು ಹಾಕಿದ್ದೀನಿ. ಇದೆಲ್ಲ ಏನು ಬಾಯಿ ಬಸಳೆ ಸೊಪ್ಪಿಂದು ದಂಟು ಟೈಪ್ ಬರುತ್ತಲ್ಲ, ಅದನ್ನು ಕೂಡ ಹಾಕಿದ್ದೀನಿ. ಅದು ರುಬ್ಬಿದ್ರು ಚೆನ್ನಾಗಿರುತ್ತೆ. ಸ್ವಲ್ಪ ನಾರು ತುಂಬ ಬಲ್ತಿರೋದು ಹಾಕೋಕ್ಕಾಗಲ್ಲ, ಈ ನುಗ್ಗೆಕಾಯಿ ಥರ ಈ ಥರ ಸುಲಿಬೋದು ಬೇಕಾದರೆ. ಸೊ ಇವಾಗ ಇದಿಷ್ಟು ಹಾಕಿದ್ದೀನಿ. ಹ್ಞೂ ಇವಾಗ ಒಂದು ಮೂರು ಟೊಮೊಟೊ ಹಾಕ್ತಾಯಿದ್ದೀನಿ. ಕೆಲವರು ಏನು ಹುಣ್ ಹುಣಸೆ ಹಣ್ಣು ಹಾಕ್ತಾರೆ ಅನಿಸುತ್ತೆ, ನಾನೇನು ಹುಣಸೆ ಹಣ್ಣೆಲ್ಲ ಹಾಕಲ್ಲ, ಬರೀ ಇದನ್ನು ಮಾತ್ರ ಹಾಕ್ತೀನಿ ಅಷ್ಟೇ ಆಯಿತಾ. ಇಷ್ಟೇ. ಇದಕ್ಕೆ ನೀರು ಹಾಕ್ಬಿಟ್ಟು ಸ್ವಲ್ಪನೇ ನೀರು ಹಾಕ್ತೀನಿ, ಜಾಸ್ತಿನೂ ಹಾಕಲ್ಲ, ಇಲ್ಲ ವಿಷಲ್ ಹಾಕಬೇಕಾದ್ರೆ ಇದಾಗ್ಬಿಡುತ್ತೆ. ಇನ್ನು ಬೆಳ್ಳುಳ್ಳಿ ಹಾಕಿಲ್ಲ, ಕರೆಕ್ಟ್, ಬೆಳ್ಳುಳ್ಳಿ ಹಾಕ್ತೀನಿ. ಏನಂದರೆ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ಹಾಕಿದ್ರೆ ಒಳ್ಳೇದು, ಇಲ್ಲಾಂದರೆ ಸಿಪ್ಪೆ ಸಿಪ್ಪೆ ಥರ ಸಿಗ್ತಾ ಇರುತ್ತೆ. ಅದಕ್ಕೆ ಬಿಡಿಸೇ ಹಾಕ್ತೀನಿ ನಾನು ಸಾಮಾನ್ಯ ಜಾಸ್ತಿ. ಇಷ್ಟೇ. ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ನೋಡಿ ನೀರು ಹಾಕೋದು ಇಷ್ಟ ಹಾಕಿ ಇಷ್ಟೇ. ಗೊತ್ತಿಲ್ಲದೆ ಇರೋರಿಗೆ ಇದೊಂದು ರೆಸಿಪಿ ಅಷ್ಟೇ. ಅಂದರೆ ನಮ್ಮ ನನಗೆ ಮೊಸಪ್ಪು ಸಾರು ಮಾಡೋದು, ನಾನು ಮಾಡೋ ಮೊಸಪ್ಪು ಸಾರು ಅಂದರೆ ನನಗೆ ತುಂಬ ಇಷ್ಟ. ಯಾಕೆಂದರೆ ಇಷ್ಟೇ ಸಿಂಪಲ್ ಮೆಥಡಲ್ಲಿ ಮಾಡ್ತೀನಿ. ಕೆಲವರು ಅದನ್ನು ಮಸ್ತ್ ಮಾಡ್ತಾರೆ, ನಾನು ಅದನ್ನು ರುಬ್ಬಿಟ್ಟು ಮಾಡ್ತೀನಿ, ಚೆನ್ನಾಗಿರುತ್ತೆ. ಎರಡು ಥರನೂ ಚೆನ್ನಾಗಿರುತ್ತೆ, ಆದರೆ ರುಬ್ಬಿರೋದು ಜಾಸ್ತಿ ಇಷ್ಟಪಡ್ತೀನಿ ನಾನು, ಅದಕ್ಕೋಸ್ಕರ. ಸೊ ಇವಾಗ ಇದಕ್ಕೆ ಲಿಡ್ ಕ್ಲೋಸ್ ಮಾಡಿಬಿಡ್ತು ಅಂತಂದರೆ ಆಯಿತು. ಸೊ ಇವಾಗ ಕಿಚನ್ ಎಲ್ಲ ಫುಲ್ಲು ಮಿಸ್ ಮಿಸ್ ಮಿಸ್ಸಿ ಆಗಿದೆ. ನಾನು ಏನಂದರೆ ಏನೂ ಕ್ಲೀನ್ ಮಾಡಿಲ್ಲ, ಅದಕ್ಕೋಸ್ಕರನೇ. ಸೊ ಎಲ್ಲ ಕ್ಲೀನ್ ಮಾಡಾದಮೇಲೆ ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಫ್ರೆಂಡ್ಸ್, ಅಡುಗೆ ಎಲ್ಲ ಆಯಿತು. ಇವಾಗ ಸೋಮ್ಗೆ ಊಟಕ್ಕೆ ಹಾಕ್ಕೊಟ್ಬಿಡ್ತೀನಿ. ಬಿಸಿ ಬಿಸಿ ಅನ್ನ, ಖುಷಿಗೆ ಸೊಪ್ಪು ಸಾರಲ್ವಾ. ಇವಾಗ ಸಾಮಾನ್ಯವಾಗಿ ಸೊಪ್ಪು ಅಂತ ಹೇಳಿದಾಗ ಸೊಪ್ಪು ಬೇಳೆ ಆ ದಾಲ್ ಥರ ಫಸ್ಟಿಗೆ ತೆಗ್ದಿಟ್ಬಿಡ್ತಾರಲ್ಲ ಮಕ್ಳಿಗೆ ತಿನ್ನಕ್ಕೆ ಅಂತ. ಅಂದರೆ ಬೇಳೆ ಕಟ್ಟು ಆ ಥರ ಎಲ್ಲ ನಾನು ಆ ಥರ ಎಲ್ಲ ಏನೂ ತೆಗ್ದಿಡೋದಿಲ್ಲ. ನಾರ್ಮಲಾಗಿಯೇ ಸೊಪ್ಪು ಸಾರು ಏನು ರುಬ್ತೀನಲ್ಲ ಆ ಥರನೇ ನಾನು ಇದು ಮಾಡ್ಕೊಡ್ತೀನಿ. ಇವಾಗ ಬಂದು ರೈಸ್ ಎಲ್ಲ ಮಾಡಿದೆ, ಮುದ್ದೆ ಮಾಡೋಣ ಅಂದ್ಕೊಂಡೆ. ಈ ಬಿಸಿ ಸಾರಿಗೆ ಮುದ್ದೆ ಮಾಡೋಕ್ಕಿಂತ ತಂಗ್ಳು ಸಾರಿಗೆ ಅಂದರೆ ನೈಟ್ಗೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಸರಿ ಅಂದ್ಬಿಟ್ಟು ಇವಾಗ ಮಾಡಿದ್ದೀನಿ. ಜೊತೆಗೆ ಹೀರೆಕಾಯಿ ಪಲ್ಯ. ಇವಾಗ ಕಾಂಬಿನೇಷನ್ ನಾನು ಇದೇ ಮಾಡ್ತೀನಿ ಜಾಸ್ತಿ, ಅಯ್ಯೋ ಜಾಸ್ತಿ ಇದೇ ಮಾಡ್ತೀನಿ. ಸೊಪ್ಪು ಸಾರಿಗೆ ಕಾಂಬಿನೇಷನ್ ಇದೇ ಚೆನ್ನಾಗಿರುತ್ತೆ. ಹಿಂಗೆ ರುಬ್ಬಿಟ್ಟು ಇಲ್ಲಿ ಈ ಥರ ರುಬ್ಬಿ ಮಾಡ್ತೀನಿ, ಚೆನ್ನಾಗಿರುತ್ತೆ. ತುಂಬ ಸೊಪ್ಪು ಸಾರು ಅಂದಾಗ ತುಂಬ ಗಟ್ಟಿನೂ ಮಾಡಲ್ಲ, ತುಂಬ ತೆಳುನೂ ಮಾಡಲ್ಲ, ನಾನು ಮೀಡಿಯಮ್ ಆಗಿ ಮಾಡ್ತೀನಿ. ಯಾಕಂದರೆ ತುಂಬ ತೆಳು ಮಾಡಿಬಿಟ್ರೆ ಸೊಪ್ಪು ಸಾರು ಟೇಸ್ಟ್ ಇರೋದಿಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಏನು ಗೊತ್ತಾಗ ಬರ್ಬೇಕಂತಂದರೆ ಹೆಸರು ಬೇಳೆ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಯಾವುದೇ ರೀತಿ ತೆಂಗಿನಕಾಯಿ ಹಾಕಿ ರುಬ್ಬೋದಾಗಲಿ ಟೊಮೊಟೊ ರುಬ್ಬೋದಾಗಲಿ ಅದು ಏನು ಮಾಡಲ್ಲ, ಜಸ್ಟ್ ಅದೇನು ಬೆಂದಿರುತ್ತೆ ಅದನ್ನು ತೆಗ್ದಿಟ್ಕೊಂಡು ಒಂದೇನು ಸ್ವಲ್ಪ ಖಾರದ ಪುಡಿ ಹಾಕಿ ಇದನ್ನ ಸಾಂಬಾರು ಮಾಡ್ತೀನಿ ಅಷ್ಟೇ. ಇವತ್ತಿನ ಅಡುಗೆ ಇದಾಗಿತ್ತು. ಖುಷಿಮಾ ಊಟ ಸ್ವಲ್ಪ ಮಾಡಿದ್ಲು ಅಷ್ಟೇ, ಬೆಳಿಗ್ಗೆ ಅವಲಕ್ಕಿ ಸ್ವಲ್ಪ ಸ್ವಲ್ಪ ತಿಂದಿದ್ಲು, ಅದಕ್ಕೋಸ್ಕರ. ಇನ್ನು ಸೋಮಣ್ಣಗೆ ಊಟಕ್ಕೆ ಕೊಟ್ಬಿಟ್ರೆ ಆಯಿತು,
ಚಡ್ಡಿ ಕಣೆ.
ಊಟ ಮಾಡ್ಕೊತಾರೆ. ಅವ್ರು ಏನೋ ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ, ಆದ್ರಿಂದ. ಸೊ ಓಕೆ, ಇವತ್ತಿನ ಖುಷಿಮಾ ಮಲ್ಕೊಂಬೇಡ, ಸ್ನಾನ ಮಾಡಿಸ್ತೀನಿ.
ಇನ್ನು ಸೋಮ್ ಬೆಳಗ್ಗೆನೇ ಪೂಜೆ ಮಾಡಿದರು, ಆದ್ದರಿಂದ ಏನೋ ನನಗೆ ಜಾಸ್ತಿ ಟೆನ್ಷನ್ ಇರಲಿಲ್ಲ. ಯೂಶ್ವಲಿ ಗೊತ್ತಿರುತ್ತೆ, ರೆಗ್ಯುಲರ್ ವ್ಯೂವರ್ಸ್ ಎಲ್ರಿಗೂ ಗೊತ್ತಿರುತ್ತೆ, ಹಿಂದಿನ ದಿನ ಪೂಜೆ ಮಾಡಿದರೆ ನೆಕ್ಸ್ಟ್ ಡೇ ಸೋಮ್ ಪೂಜೆ ಮಾಡ್ತಾರೆ ಬೆಳಗ್ಗೆನೇ. ಮತ್ತು ಇವಾಗ ಇನ್ನೊಂದು ಏನಂದರೆ ಹೂವು ಎಲ್ಲ ಬೇಗ ಬಾಡ್ಬಿಡುತ್ತೆ, ಡೈಲಿ ಹೂವು ಚೇಂಜ್ ಮಾಡಲೇಬೇಕು. ಇನ್ನು ನಾನು ಹೊರಗಡೆ ಹೋಗೋದಿತ್ತಲ್ಲ, ಅದರಿಂದ ಖುಷಿಮಾನ ರಕ್ಷಿತ್ ನೋಡ್ಕೊ ಅಂತ ಹೇಳಿದೆ. ರೂಮಲ್ಲಿ ಇಟ್ಕೊಂಡು ಅವಳನ್ನ ಮಲಗಿಸ್ಕೊಂಡು ಆಟ ಆಡಿಸ್ತಾ ಇದ್ದ. ಸೊ ನಾನು ಹೊರಡ್ತೀನಿ ಅಂತ ಅವ್ನಿಗೆ ಹೇಳಿದೆ.
ಓಕೆ ಫ್ರೆಂಡ್ಸ್, ಇವಾಗ ಹೊರಗಡೆ ಹೊರಡ್ತಾ ಇದ್ದೀವಿ, ಸ್ವಲ್ಪ ಕೆಲಸ ಇದೆ, ಅದಕ್ಕೋಸ್ಕರ ಅದನ್ನು ಮಾಡ್ಕೊಂಬರೋಣ ಅಂತ ಹೊರಡ್ತಾ ಇದ್ದೀವಿ. ಹೊಸ ಓಲೆ ಹಾಕ್ಕೊಂಡೆ, ತೊಗೊಂಡಿದ್ನಲ್ವ. ನಂಗೆ ಈ ಥರ ಸಿಂಪಲಾಗಿರೋ ಓಲೆಗಳು ಈ ಥರ ರಿಂಗ್ ಟೈಪ್ ಇಷ್ಟ. ಯಾಕಂದರೆ ಇಲ್ಲಿ ಒತ್ತುತ್ತೆ, ಇದು ಮಾಡುತ್ತೆ, ಆ ಥರ ಎಲ್ಲ ಏನಿಲ್ಲ. ಇನ್ನು ಇದಿನ್ನೊಂದು ಫಸ್ಟಿಗೆ ನಾನು ಆ ಪ್ರೆಸ್ ಥರ ಇತ್ತಲ್ಲ ಆ ಥರ ಇದಾಗಲ್ಲ, ಇಲ್ಲಿ ಫುಲ್ ಹಿಂಗೆ ಒಳಗಡೆ ಹಿಂಗೆ ಲಾಕ್ ಆಗಿಬಿಡುತ್ತೆ, ಹಿಂಗೆ ಹಿಂಗೆ ಹೋಗ್ಬಿಡುತ್ತೆ, ಹಿಂಗೆ ಫುಲ್ಲು ಲಾಕ್ ಆಗಿಬಿಡುತ್ತೆ ಹಿಂಗೆ. ಆವಾಗ ಅದು ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ, ಚಾನ್ಸ್ ಇಲ್ಲ. ಸೊ ಅದಕ್ಕೋಸ್ಕರ ಇನ್ನು ಹೇಳ್ದಂಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದ್ನಲ್ಲ, ಸ್ವಲ್ಪ ಇಲ್ಲಿ ಸೋಮವಾರ ರಿಲೇಟಿವ್ ಅವರು, ಅವ್ರ ತಮ್ಮ ತೀರೋ ತಮ್ಮ ಹಾಕಬೇಕು ಹೊಸಲಿ. ಸೊ ಅವರು ತೀರೋಗಿದ್ದಾರೆ. ಅದಕ್ಕೆ ಅಲ್ಲೋಗಿ ಒಂದು ಸ್ವಲ್ಪ ಅವ್ರಿಗೆ ಅರಿಶಿನ ಕುಂಕುಮ ಸೀರೆ ಅದೆಲ್ಲ ಕೊಟ್ಟು ಇಲ್ಲಿ ಕೊಟ್ಟು ಆಮೇಲೆ ನನಗೊಂದು ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಬರೋಣ ಅಂತ ಸೋಮೆಗೋ ಮನೆಯಲ್ಲೇ ಇದ್ದರು, ಅದಕ್ಕೆ ಹೋಗಿ ಬರೋಣ ಅಂತ ಹೊರಡ್ತಾ ಇದ್ವಿ. ಸೊ ಇವಾಗ ಸೋಮ್ ಕೆಳಗಡೆ ಹೋದ್ರು, ಖುಷಿಮನ ಕರ್ಕೊಂಡು ಹೋಗೋಕ್ಕಾಗಲ್ಲ. ಖುಷಿಮ ಅಲ್ಲೋದ್ರೆ ಕೆಲಸ ಆಗುತ್ತಲ್ಲ, ಅವಳು ಹಿಡ್ಕೊಳ್ಳೋದೇ ನಂಗೆ ಆಗ್ಬಿಡುತ್ತೆ. ಅದಕ್ಕೆ ರಕ್ಷಿತ್ ಮನೆಯಲ್ಲಿ ಅವನು ಆ್ಯಕ್ಚುಲಿ ಹೊರಗಡೆ ಹೋಗಿದ್ದ ಫ್ರೆಂಡ್ ಮನೆಗೆ ಅಂತ ಹೇಳಿ ಕರೆಸ್ಕೊಂಡು ಬಿಟ್ಟು, ಸಡನ್ ಪ್ಲ್ಯಾನ್ ಇದು, ಖುಷಿನ ಬಿಟ್ಟು ಹೋಗಬೇಕು. ಯಾಕಂದರೆ ನಿದ್ದೆ ಮಾಡಿಲ್ಲ ಅವಳು ಇನ್ನು ಮೂರುವರೆ. ನಾವು ಹೊರಡಕ್ಕೆ ನಿಂತರು ನಿದ್ದೆ ಮಾಡಿಬಿಡ್ತಾಳೆ. ಆಮೇಲೆ ಅಲ್ಲಿ ಹೊರಗಡೆ ಹೋಗ್ಬೇಕಂತಂದ್ರು ಗಾ ಕಾರಲ್ಲೆಲ್ಲ ಹೋಗೋಕ್ಕಲ್ಲ, ಅದಕ್ಕೆ ಗಾಡಿನಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಟೂ ವೀಲರಲ್ಲಿ ನಾನು ಸೋಮಾದರೆ ಆರಾಮಾಗಿ ಹೋಗ್ಬಿಟ್ಟು ಬಂದ್ಬಿಡೋದು, ಬೇಗನೂ ಹೋಗಿ ಬರ್ಬೋದು. ಈ ಟ್ರಾಫಿಕ್ಗಳಲ್ಲೆಲ್ಲ ಸಿಕ್ಕಾಪಟ್ಟೆ ಇದಾಗೋ ಟೆನ್ಷನ್ ಆಗುತ್ತೆ ಹೇಳ್ಕೊಂಡು ಇವಾಗ ಹೊರಡ್ತಾ ಇದೀವಿ. ಸೊ ಬನ್ನಿ ಹೊರಡೋಣ. ನಂದೇನು ಪುಣ್ಯ ಆದರೆ ನನ್ನ ಮಗಳು ಅಳೋದಿಲ್ಲ, ಯಾರ ಜೊತೆ ಬಿಟ್ಟೋದ್ರು ಬೇಕಿದ್ರೆ ಅವಳು ಇರ್ತಾಳೆ ಆರಾಮಾಗಿ. ಅವಳಿಗೆ ಆಟ ಆಡ್ಕೊಂಡು ನಾ ಏನಾದ್ರು ತಿನ್ನೋಕ್ಕೆ ಒಂದು ಸ್ವಲ್ಪ ಕೊಡ್ಬೇಕು ಅಷ್ಟೇ, ಅಂದರೆ ಹೊಟ್ಟೆ ಹಸ್ವಾದಾಗ ಮಕ್ಳು ಹೇಳ್ತಾರಲ್ಲ ಹಾಗೆ. ಸೊ ತಿನ್ನೋಕೆ ಕೊಟ್ಬಿಟ್ರೆ ಅವಳ ಪಾಡಿಗೆ ಅವಳು ಇರ್ತಾಳೆ. ಇವಾಗ ಬಿಟ್ಟು ಬಂದೆ, ಸುಮ್ಮನಿದ್ಲು ಒಳಗಡೆ ರೂಮಲ್ಲೇ. ನಮ್ಮ ಯಜಮಾನ್ರು ನಮ್ಮ ವ್ರತನ ರೆಡಿ ಮಾಡ್ಕೊಂಡು ನಿಂತ್ಬಿಟ್ಟವ್ರು ಆಲ್ರೆಡಿ. ನನಗೆ ಹೆಲ್ಮೆಟ್, ನನಗೆ ಮಾತ್ರ ಹೆಲ್ಮೆಟ್ ತಂದಿಲ್ಲ, ಇವ್ರು ಮಾತ್ರ ಹೆಲ್ಮೆಟ್ ಹಾಕೊಂಡ್ಬಿಟ್ಟವ್ರೆ ಗಾಡಿನಲ್ಲಿ ಇದ್ದಿದ್ನ.
ತಗೊಂಡ್ ಬಾ ಅಂತ ಹೇಳಿದೆ ನಾನು ನಿಮಗೆ. ಚಿಕ್ಕ ಹೆಲ್ಮೆಟ್ ಇನ್ನೊಂದಿದೆ ತಗೊಂಡ್ ಬನ್ನಿ ಅಂತ ಹೇಳಿದೆ ನಾನು.
ಅದು ರಕ್ಷಿತ್ ಹಾಕೋತಾನಲ್ಲ ಇನ್ನೊಂದದ
ಯಾವುದೋ ಒಂದು ಟೆಂಪ್ರರಿ ಹಾಕೊಳ್ಳೋಣ.
ಹ್ಞೂ. ಮತ್ತೆ ಇವತ್ತೇ ಇವಾಗ ಹೆಲ್ಮೆಟ್ ತರೋ ಥರ ಆಗೋಯ್ತು. ಹ್ಞೂ, ಹೋಗಿ ಹೆಲ್ಮೆಟ್ ಎತ್ಕೊಂಡ್ಬರ್ಬೇಕು. ಡಿಕ್ಕಿನಲ್ಲೇ ಒಂದಿದೆ, ಅದು ನಾನು ಹಾಕೋತೀನಿ ರೀ ಅಂತಂದರೆ ಇವ್ರು ಹಾಕೊಂಡ್ಬಿಟ್ಟು ಇವಾಗ ನನಗೆ ಬೇರೆ ತೊಗೊಂಬ ಇನ್ನೊಂದು ಅಂತ ಹೇಳ್ತಾವ್ರೆ. ಹ್ಞೂ, ಮತ್ತೆ ಇವಾಗ ಬರಬೇಕು. ನನ್ನ ಮಗಳು ಇವಾಗ ನೋಡ್ರೆ ಕೈ ಅಂತಾಳೇನೋ ಗೊತ್ತಿಲ್ಲ, ನೋಡೋಣ. ಏನೂ ಮಾತಾಡಿಲ್ಲ, ಸೈಲೆಂಟಾಗಿದ್ಲು ಅವಳ ಪಾಡಿಗಳು. ನಿಧಾನಕ್ಕೆ ಹೆಲ್ಮೆಟ್ ಎತ್ಕೊಂಡ್ ಬಂದ್ಬಿಟ್ಟೆ. ನಮ್ಮ ಯಜಮಾನ್ರು ಈ ಹೆಲ್ಮೆಟ್ ಹಾಕೊಂಡು ನನಗೆ ಆ ಹೆಲ್ಮೆಟ್ ಕೊಟ್ಟರೆ ಚೆನ್ನಾಗಿರೋದೇನೋ ನೋಡ್ತೀನಿ, ಕೇಳ್ತೀನಿ ಒಂದ್ಸರಿ. ಈ ಹೆಲ್ಮೆಟ್ ಹಾಕೊಂಡು ಆ ಹೆಲ್ಮೆಟ್ ಏನೋ ಕೊಡ್ತೀರಾ?
ಏನೆಲ್ಲ ಆ್ಯಂಗಲಿಂದ ತೆಗಿತಾರೆ, ಮುಂಗಾರು ಮಳೆ ಆ್ಯಂಗಲಿಂದೆಲ್ಲ ತೆಗಿತಾರೆ.
ಮುಂಗಾರು ಮಳೆ. ಅಯ್ಯಪ್ಪ, ಅಭ್ಯಾಸ ತಪ್ಪೋಗೈತೆ.
ಮಗು ನೋಡಿ ಹೆಂಗಾಡ್ತಾ ಇದೆ, ಮಗು ನೋಡಿ ಹೆಂಗಾಡ್ತಿದೆ ಬೆಕ್ಕು ಥರ.
ಎರಡು ಕಡೆ ಕುತ್ಕೊಳಕ್ ಆಯ್ತಾ ಇಲ್ಲ, ಕಾಲು ಹಿಡ್ಕೋತೈತೆ ಇಲ್ಲಿ.
ಅಣ್ಣ ನನ್ನ ಕಾರ್ ಇಟ್ಕೋತಾ ಇದೆ. ಇವಾಗ ಸೀದಾ ಚಿಕ್ಕಪೇಟೆನಾ?
ಓ ಮೈ ಗಾಡ್, ಇಲ್ಲಿ ನೋಡಿ.
ಇಲ್ಲಿ ನೋಡಿ ಇಲ್ಲಿ.
ಹ್ಞೂ, ಸಮ್ಮರ್ ಅಲ್ವಾ, ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿ ಆಟ ಆಡ್ಕೊಂಡು ಬರ್ತಾವ್ರೆ. ಹ್ಞೂ ಹ್ಞೂ
एक हफ्ते पहले मेरा चाबी।
ಕೆಲವೊಂದು ವಿಚಾರಗಳನ್ನ ನಾನು ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ ಪಬ್ಲಿಕ್ ಪ್ಲ್ಯಾಟ್ಫಾರ್ಮ್ನಲ್ಲಿ ಇರುವಾಗ. ಎಲ್ಲ ಹೇಳ್ಕೊತೀನಿ, ಹೇಳ್ಕೊಳ್ಳಲ್ಲ ಅಂತಲ್ಲ, ಕೆಲವೊಂದನ್ನು ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ನೀವು ಕೆಲವೊಂದು ವಿಚಾರಗಳನ್ನೆಲ್ಲ ಕೇಳ್ತಾನೆ ಇರ್ತೀರ, ಕೆಲವೊಂದನ್ನು ನಾನು ಹೇಳ್ಕೊಳ್ಳೋಕ್ಕಾಗ್ತಾಯಿಲ್ಲ. ಸಾರಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ನನ್ನ ಸಿಚುವೇಶನ್ ಆ ರೀತಿ ಇದೆ, ಅದಕ್ಕೋಸ್ಕರ. ಇನ್ನು ಕೆಲಸ ಎಲ್ಲ ಮುಗಿಸ್ಕೊಂಡು ಮುಗಿಸ್ಕೊಂಡು ಇನ್ನು ಹೇಳಿದ್ನಲ್ಲ, ಸಾರಿ, ಅವ್ರು ಸೋಮವಾರ ತಮ್ಮ ಆಗಬೇಕಾಗಿಲ್ಲ, ಸೋಮವಾರ ಅಣ್ಣ ಆಗಬೇಕು. ಅವ್ರ ಮನೆಗೆ ಹೋಗಿ ಅವ್ರಿಗೆ ಅದೇ ಅವ್ರ ವೈಫ್ಗೆ ಅರಿಶಿನ ಕುಂಕುಮ ಕೊಟ್ಟು ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಇವಾಗ ವಾಪಸ್ಸು ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ತುಂಬಾ ಲೇಟ್ ಆಗಿಬಿಟ್ಟಿತ್ತು. ನಾನು ರಕ್ಷಿತ್ಗೆ ಪದೇ ಪದೇ ಕೇಳ್ತಾನೆ ಇದ್ದೆ, ರಕ್ಷಿತ್ ಲೇ ಏನು ಮಾಡ್ತಿದ್ದಾಳೋ ಖುಷಿ ಅಂತ ಸಿ ಸಿ ಟಿ ವಿಲೂ ಚೆಕ್ ಮಾಡ್ತಾನೇ ಇದ್ದೆ. ಅವಳು ಅಳ್ತಾ ಇದ್ಲು ಆ್ಯಕ್ಚುಲಿ ಇವತ್ತು, ಅಮ್ಮ ಅಮ್ಮ ಮಮ್ಮಿ ಅಂತ ಅಳ್ತಾ ಇದ್ಲು. ಇನ್ನು ಮನೆಗೆ ಬಂದ್ವಿ, ಒಂದು ಗಿಫ್ಟ್ ಬಾಕ್ಸ್ ಬಂದಿತ್ತು, ಹಾಗೆ ಅವಳಿಗೆ ಗಿಫ್ಟ್ ಬಾಕ್ಸ್ ಥರ ತೊಗೊಂಡೋಗೋಣ ಅಂತ ಒಳಗಡೆ ತೊಗೊಂಡು ಹೋಗ್ತಾ ಇದೀವಿ. ನೋಡೋಣ ಹೆಂಗೆ ಎಕ್ಸೈಟ್ ಆಗ್ತಾಳ ಅಂತ.
ಖುಷಿ.
ಅಯ್ಯೋ, ನಿಮ್ಮ ಅಣ್ಣ ಇನ್ನೊಂದ್ಸರಿ ಸ್ನಾನ ಮಾಡಿಸಿದ್ನಾ? ಓ ಮೈ ಗಾಡ್, ಪಾಪು ಥರ ದೃಷ್ಟಿ ಬಟ್ಟೆಲ್ಲ ಇಟ್ಬಿಟ್ಟಿದ್ದಾನಲ್ಲಪ್ಪ, ಅಣ್ಣ ದೃಷ್ಟಿ ಬಟ್ಟೆಲ್ಲ ಇಟ್ಬಿಟ್ಟಿದ್ದಾನೆ. ಅಯ್ಯೋ ಮುದ್ದು ಮುದ್ದು ಮುದ್ದು. ಅಪ್ಪ ಖುಷಿ ಅಲ್ಲಿ ನೋಡಿ ಏನಿದೆ ಇದು? ಏ ಏ ಏ ಏ ಏ ಏ ನನ್ನಮ್ಮ ಹೆಂಗಿದ್ಲು ನಿನ್ ತಂಗಿ?
ಯಾರನ್ನಾರು ಸಾಕ್ಬೋದು ಖುಷಿನ, ಯಾರನ್ನಾರು ಹಿಡ್ಕೊಂಬೋದು ಖುಷಿನ ಆಗಲ್ಲ.
ಆ ಹಂಗೆ ಹೇಳ್ಬಿಟ್ಟ ರಶೀದ್, ಮತ್ತೆ ನಾನೆಲ್ಲ ಹೆಂಗ್ ನೋಡ್ಕೊಬೇಕು ಹೇಳಿ ನೋಡೋಣ.
ಅಲ್ಲ, ಅವಳು ಆರಾಮಾಗಿ ಇದ್ಲು, ಮಾತಿಗೆ ಮುಂಚೆ ಅಳಕ್ ಸ್ಟಾರ್ಟ್ ಮಾಡ್ತಾಳೆ ಮಮ್ಮಿ ಅಂತ.
ಹಾ ಇವಾಗ ಮಮ್ಮಿ ಅಂತ ಶುರು ಮಾಡೋಳೆ ಗೈಸ್.
ಆ ರೂಮಿಗೆ ಹೋಗ್ತಾಳೆ, ರೂಮಲ್ಲಿ ಯಾರು ಇಲ್ಲ ಅಂದ್ರೆ ಮಮ್ಮಿ ಅನ್ನೋ ಸ್ಟಾರ್ಟ್ ಮಾಡ್ತಾಳೆ.
ಹ್ಮ್ ಓಹೋ ಮಮ್ಮಿ ಮಮ್ಮಿ ಬಾಯ್ ಹೋಗ್ತೀನಿ ಬಾಯ್. ಮಮ್ಮಿ ಅನ್ಬೇಡ ಕಣವ, ಬಾಯ್ ತುಂಬ ಅಮ್ಮ ಅನ್ನೆ, ನಂಗೆ ಅದೇ ಖುಷಿ. ಹಾಂ ಆ್ಯಕ್ಚುಲಿ ನಾನು ಮಮ್ಮಿ ಮಮ್ಮಿ ಅಂತಾನೆ ನಮ್ಮ ಅಮ್ಮಂಗೆ ಕರಿತಾ ಇದ್ದಿದ್ದು, ಆದರೆ ಅದು ಪ್ರಾಕ್ಟೀಸ್ ಆಗಿಬಿಟ್ಟಿತ್ತು. ಆ ಮಮ್ಮಿಯಿಂದ ಅಮ್ಮ ಅಂತ ಚೇಂಜ್ ಮಾಡ್ಕೊಳ್ಳೋಕೆ ನಂಗೆ ತುಂಬ ಕಷ್ಟ ಆಗ್ತಾಯಿತ್ತು. ಆ್ಯಂಡ್ ನಮ್ಮ ಮಮ್ಮಿ ನಮ್ಮ ಮಮ್ಮಿ ಅನ್ನೋದ್ರಲ್ಲೇ ತುಂಬ ಫೇಮಸ್ ಆಗಿದ್ರಿಂದ, ಇಡೀ ಊರಿಗೆ ಮಮ್ಮಿ ಮಮ್ಮಿ ಅಂತ ಫೇಮಸ್ ಆಗಿದ್ರಿಂದ ನಾನು ಅಷ್ಟೊಂದು ಇರೋ Rakshit wait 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 open ಮಾಡಿ ಹೆಂಗಿತ್ತು, ಆದ್ದರಿಂದ ನಾನು ಇದಾಗಿದ್ದೆ, ಹಂಗೆ ಕರಿತಾ ಇದ್ದೆ. ನಂಗೆ ಅಮ್ಮ ಅನ್ನೋದ್ರಲ್ಲಿ ಏನೋ ಒಂದು ಆ ತೃಪ್ತಿ, ನನಗೆ ಅಪ್ಪ ಅಮ್ಮ ಅಂತ ಕರಿಬೇಕು ಅಷ್ಟೇನೆ, ಅದೇನೋ ಒಂಥರ ಖುಷಿ ಅಮ್ಮ ಅನ್ನೋದ್ರಲ್ಲಿ ಮಮ್ಮಿ ಅನ್ನೋಕ್ಕಿಂತ ನನಗೆ ಆಯಿತಾ. ನಮ್ಮಮ್ಮ ಕರೆಸ್ಕೊಳ್ತಾ ಇದ್ರು, ಆದರೆ ನನಗೆ ಓಕೆ. ಇವಾಗ ಬಂದಿದ್ದೀವಿ. ಖುಷಿಮಾ ತುಂಬ ಅಳ್ತಾ ಇದ್ಲು, ಸಿ ಸಿ ಟಿ ವಿ ನೋಡ್ತಾನೆ ಇದ್ದೆ, ಹೆಂಗೆ ಮಾಡ್ತಾಳೆ ಏನು ಮಾಡ್ತಾಳೆ ಅಂತ ಅಳ್ತಾನೆ ಇದ್ಲು. ತುಂಬ ಒಂದು ಸ್ವಲ್ಪ ಲೇಟೇ ಆಯಿತು, ಆದರೆ ರಕ್ಷಿತ್ ಇದನ್ನೆಲ್ಲ ನಂಗೆ ಸಮಾಧಾನ, ತಿನ್ಸ್ಕೊಂಡು ಉಣ್ಸ್ಕೊಂಡು ಆರಾಮಾಗಿ ಇಟ್ಕೊಂಡಿದ್ದ. ಬಂದಿದ್ದೀನಿ, ಸ್ನಾನ ಮಾಡಿಸಿ ಸ್ನಾನ ಮಾಡಿಸಿ ಅವಳಿಗೆ ರೆಡಿ ಮಾಡಿದ್ದೆ. ಇನ್ನೂ ಒಂದ್ಸರಿ ಸ್ನಾನ ಮಾಡಿಸಿದ್ದಾನೆ ನನ್ನ ತಮ್ಮ, ನನ್ನ ಮಗ, ಸಾರಿ ನನ್ನ ತಮ್ಮ ಅನ್ನೋದೇ ಹಾಂ ಕರೆಕ್ಟ್, ನನ್ನ ತಮ್ಮ ನನ್ನ ತಮ್ಮ ಫ್ರೆಂಡ್ಸ್.
ತಮ್ಮ ತಮ್ಮ
ಯಾಕಂದರೆ ರಕ್ಷಿತ್ನ ಎಲ್ಲರೂ ಏನಂತ ಹೇಳ್ತಾರೆ ಅಂದರೆ, ಹೊರಗಡೆ ಹೋದಾಗ ನನಗೆ ಖುಷಿ ಎತ್ಕೊಂಡಿದ್ರೆ ಏನಂತ ಕೇಳ್ತಾರೆ ಅಂತಂದರೆ, ಮಗನ ಅಂತ ಕೇಳಲ್ಲ, ಅವನಿಗೆ ಕೇಳಿದಾರೆ ನಿಮ್ಮ ಅಕ್ಕನ ಅವರು ಅಂತ. ನನಗೆ ನಿಮ್ಮ ತಮ್ಮನ ಅವನು ಅಂತ ಕೇಳ್ತಾರೆ. ಹಾಗೆ ನಾವಿಬ್ಬರು ಅಕ್ಕ ತಮ್ಮ, ಅವಳು ನನ್ನ ಮಗಳು. ನೋಡಿ ಎಕ್ಸೈಟ್ ಆಗ್ಬಿಟ್ಟಾಳೆ. ಏನೋ ಒಂದು ಗಿಫ್ಟು ಬಂದಿದೆ ಖುಷಿ ಅಮ್ಮಗೆ, ಬಾಗ್ಲಲ್ಲಿತ್ತು, ಅದನ್ನ ಎತ್ಕೊಂಡ್ರೆ ಎಕ್ಸೈಟ್ ಆಯ್ತಾಳೆ ಅಂದ್ಬಿಟ್ಟು ಅಲ್ಲಿ ಇದು ಮಾಡಿದ್ದೀನಿ. ಸೊ ಓಕೆ, ಈ ಪ್ರಾಡಕ್ಟ್ ಬೇಕಾದ್ರೆ ರಿವ್ಯೂ ಕೊಡ್ತೀನಿ ನಾನು ಇನ್ನೊಂದು ಸರಿ. ಅದೇನೇನೋ ಫಿಕ್ಸ್ ಮಾಡಬೇಕೇನೋ ಮಾಡ್ಕೊಳ್ಳಿ ರಕ್ಷಿತು. ಇವಾಗ ಫ್ರೆಶ್ ಅಪ್ ಆಗಬೇಕು ಫಸ್ಟು, ಆಮೇಲೆ ನೋಡೋಣ. ಸೊ ಮತ್ತು ಫ್ರೆಶ್ ಅಪ್ ಆಗೋಕ್ಕೆ ಅಂತ ಹೋದರು. ಟಯರ್ಡ್ ಆಗಿಬಿಟ್ಟಿದ್ದೀನಿ ಸಿಕ್ಕಾಬಿಟ್ಟೆ, ಅದಕ್ಕೋಸ್ಕರ. ಮುದ್ದು ಅಮ್ಮ ಪಪ್ಪಿ ಕೊಡಲ್ಲ ನೀನು ಮುದ್ದು? ಏ ಚಿನ್ನಿ ಮುದ್ದು, ಚಿನ್ನಿ ಮುದ್ದು. ಅಣ್ಣ ತಂಗಿ ಇವಾಗ ಫಿಕ್ಸ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ ಫ್ರೆಂಡ್ಸ್.
ಟೈರ್ಸ್ ಎಲ್ಲಿಂದ ಹಾಕೋದು?
ಹೊಸ ಕಾರ್ ಬಂದಿದೆ ಖುಷಿಗೆ, ಅದಕ್ಕೆ.
ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆಗೆ ನಾನು ಚಪಾತಿ ಮಾಡಿದೆ. ಚಪಾತಿ ಮಾಡಿ ಎಗ್ ಬುರ್ಜಿ ಮಾಡ್ತಾಯಿದ್ದೀನಿ. ಇನ್ನು ಲಂಚ್ ಬಾಕ್ಸಿಗೂ ಕಟ್ಟಬೇಕಾಗಿತ್ತು ಸೋಮ್ಗೆ. ಹಿಂದಿನ ದಿನ ಮ ಮಸಪ್ಸಾರು ಮಾಡಿದ್ನಲ್ವ, ಅದು ಕೂಡ ಇತ್ತು. ಆದರೆ ಸೋಮ್ಗೆ ಬಂದು ಶುಕ್ರವಾರ ಅಂತ ಹೇಳಿದಾಗ ಅವ್ರಿಗೆ ಏನಾದರೂ ಈ ಥರ ಮೊಟ್ಟೆ ಐಟಮ್ ಮಾಡಲೇಬೇಕಾಗುತ್ತೆ. ಸೊ ಭಾನುವಾರ ಶುಕ್ರವಾರ ಯಾವಾಗಲೂ ಮಾಡೋದಷ್ಟೇ ಅಲ್ವಾ. ಆದ್ದರಿಂದ ಇವಾಗ ಈ ಸ್ಪ್ರಿಂಗ್ ಆನಿಯನ್ನು ಮತ್ತು ಈರುಳ್ಳಿ ಎಲ್ಲ ಚಾಪ್ರಲ್ಲಿ ಕಟ್ ಮಾಡಿ ಹಾಕಿರೋದು ಸಣ್ಣ ಸಣ್ಣದಾಗಿರುತ್ತೆ, ಚೆನ್ನಾಗಿರುತ್ತೆ. ಸಾರಿ, ನೀವು ಅದು six in one blender chopper ಏನಿದೆ ಅದು ಇವಾಗ ಅವೈಲೇಬಲ್ ಇಲ್ಲ ಅಮೆಝಾನ್ನಲ್ಲಿ. ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಸುಮಾರು ಜನ ನಿಖಿತಾದ್ ಕೊಡಿ ಲಿಂಕು ಕೊಡಿ ಅಂತ ಕೇಳಿದ್ರಿ, ಆದರೂ ಲಿಂಕ್ ಇಲ್ಲ, ಅಂದರೆ ಪ್ರಾಡಕ್ಟೇ ಅವೈಲೇಬಲ್ ಇಲ್ಲ. ಅದಕ್ಕೋಸ್ಕರ ನಾನು ಎಷ್ಟು ನೋಡಿದೆ, ಚೆಕ್ ಮಾಡ್ತಾನೆ ಇರ್ತೀನಿ, ಏನಾದ್ರು ಸಿಕ್ಕರೆ ನಿಮಗೆ ಅಲ್ಲಿ ಅದ್ರ ಲಿಂಕ್ ಕೊಡೋಣ, ಪಾಪ ಪರ್ಚೇಸ್ ಮಾಡೋರು ಯಾರು ಇದ್ದರೆ ಮಾಡಲಿ ಅಂತ ಅಂದ್ಕೊತೀನಿ. ಅದು ಎಷ್ಟು ದಿನದಿಂದ ಇಲ್ಲವೇ ಇಲ್ಲ, ಅದೇನು ಗೊತ್ತಿಲ್ಲ, ಸ್ಟಾಕ್ ಖಾಲಿಯಾಗಿದೆ ಅಂತ ಅಂದ್ಕೊತೀನಿ. ಇನ್ನು ಸ್ಪ್ರಿಂಗ್ ಆನಿಯನ್, ಮೆಂತ್ಯ ಸೊಪ್ಪು, ಸಾರಿ ಸ್ಪ್ರಿಂಗ್ ಆನಿಯನ್ ಅಂತೀನಿ, ಮೆಂತ್ಯ ಸೊಪ್ಪಿನ ಎಗ್ ಬುರ್ಜಿ ಮಾಡಿರೋದು ಇವತ್ತು. ಅದ್ರ ಜೊತೆಗೆ ಸಪ್ರೇಟಾಗಿ ನಾನು ಏನು ಎಗ್ ರೈಸ್ ಥರ ಮಾಡ್ತಾಯಿದ್ದೀನಿ. ಯಾವಾಗಲೂ ಚಪಾತಿ ಎಗ್ ಬುರ್ಜಿ ಚಪಾತಿ ಎಗ್ ಬುರ್ಜಿ ಒಂದೇ ಟೈಮ್ ಚಪಾತಿ ಎಗ್ ಬುರ್ಜಿ ಮಾಡಿ ಮತ್ತೆ ಮಧ್ಯಾಹ್ನನೂ ಅದನ್ನೇ ಕಟ್ಟಿದ್ರೆ ಅವ್ರಿಗೂ ಪಾಪ ಬೋರ್ ಹೊಡೆದ್ಬಿಡುತ್ತೆ. ಮತ್ತು ಚಪಾತಿ ಮಧ್ಯಾಹ್ನ ಬೆಳಗ್ಗೆನೂ ತಿಂದು ಮತ್ತು ದಾಹ ಅಲ್ವಾ, ದೋಸೆ ಚಪಾತಿ ರೊಟ್ಟಿ ಆ ಥರ ಏನಾದ್ರು ತಿಂದ್ಬಿಟ್ರೆ, ಅದಕ್ಕೆ ಏನು ಮಾಡ್ತಾಯಿದ್ದೀನಿ, ಎಗ್ ರೈಸ್ ಮಾಡಿಬಿಡೋಣ ಅಂತ ಸಪ್ರೇಟಾಗಿ ಟಮೊ ಒಂದು ಈರುಳ್ಳಿ ಟೊಮೊಟೊ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಮೊಟ್ಟೆನ ಸಪ್ರೇಟಾಗಿ ಆಮ್ಲೆಟ್ ಥರ ಹೊಡೆದು ಒಂದು ಮೂರು ಮೊಟ್ಟೆ ನಾಲ್ಕು ಮೊಟ್ಟೆ ಹೊಡೆದ್ಬಿಟ್ಟು ಸಪ್ರೇಟಾಗಿ ಅದು ದಪ್ಪ ದಪ್ಪ ಇದ್ದರೆ ಮೊಟ್ಟೆ ಆಮ್ಲೆಟ್ ಥರ ಚೆನ್ನಾಗಿರುತ್ತೆ ಅಲ್ಲ ಅದು ತಿನ್ನೋದಕ್ಕೆ ಎಗ್ ರೈಸ್ ಜೊತೆಗೆ ಅಂದ್ಬಿಟ್ಟು ಸಪ್ರೇಟಾಗಿ ಮಾಡಿ ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಯಾವುದೇ ರೀತಿ ಅಂದರೆ ಈ ಫ್ರೈಡ್ ರೈಸ್ ಥರ ಸೋಯಾ ಸಾಸು ಮತ್ತು ಆ ಥರ ಎಲ್ಲ ಏನು ಚಿಲ್ಲಿ ಸಾಸ್ ಅದೆಲ್ಲ ಏನೂ ಹಾಕಿಲ್ಲ. ಜಸ್ಟ್ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಟೊಮೊಟೊ ಹಾಕಿದ್ದೀನಿ ಅಷ್ಟೇನೆ. ಇದಿಷ್ಟು ಹಾಕಿರೋ ಚಿಕ್ಕದಾಗಷ್ಟು ಉಪ್ಪು, ಸ್ವಲ್ಪ ಪೆಪ್ಪರ್ ಪೌಡರು, ಆಮೇಲೆ ಸ್ವಲ್ಪ ಗರಂ ಮಸಾಲ ಇದನ್ನು ಹಾಕಿ ಮಾಡಿರೋದು, ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಇವಾಗ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ರಕ್ಷಿತ್ಗೂ ಇಷ್ಟ ಆಗುತ್ತೆ. ರಕ್ಷಿತ್ ಚಪಾತಿ ತಿನ್ನೋ ಹಾಗಿದ್ರೆ ಅವನು ಅದನ್ನು ತಿನ್ನಲಿ, ಇಲ್ಲಾಂದರೆ ಫ್ರೈಡ್ ರೈಸ್ ತಿನ್ನೋ ಹಾಗಿದ್ರೆ ಇದನ್ನು ತಿನ್ನಲಿ ಅಂದ್ಕೊಂಡು ನಾನು ಎರಡು ಥರ ಇವತ್ತು ಬೆಳಗಿನ ತಿಂಡಿಗೆ ಬ್ರೇಕ್ಫಾಸ್ಟು ಮಾಡಿದ್ದೆ.
ಇನ್ನು ಸೋಮ್ ತಿಂಡಿ ಬಂದು ತಿನ್ನೋದಕ್ಕೂ ಮುಂಚೆ ದೇವ್ರ ದೀಪ ಹಚ್ಚಿದ್ರು. ಇವತ್ತು ಬಾಳೆಹಣ್ಣೆ ಇಟ್ಟಿರಲಿಲ್ಲ, ಬಾಳೆಹಣ್ಣು ತರ್ಸೋದು ಮರ್ತ್ಬಿಟ್ಟಿದ್ದೆ ನಾನು. ಇನ್ನು ಮ್ಯಾಂಗೋ ಸೀಸನ್ ಬಂದರೆ ಮ್ಯಾಂಗೋಗಳನ್ನಾದರೂ ಇಡ್ತಿರ್ತೀನಿ. ಈ ಕಲ್ಲಂಗಡಿ ಸೀಸನ್ ಬಂದಾಗ ಕಲ್ಲಂಗಡಿ ಹಣ್ಣನ್ನು ದೇವ್ರ ಮುಂದೆ ಇಡೋದಕ್ಕಾಗೋದಿಲ್ಲ. ಹಣ್ಣು ಯಾವಾಗಲೂ ಎನಿ ಟೈಮ್ ಮನೆಯಲ್ಲಿರುತ್ತೆ, ಆದರೆ ಇಡೋದಕ್ಕಾಗೋದಿಲ್ಲ. ಇನ್ನು ಬೆಳಗ್ಗೆ ಎದ್ದು ಖುಷಿಮ ಬಂದಿದ ತಕ್ಷಣವೇ ಪಪ್ಪಾಯ ಮತ್ತು ಕಲ್ಲಂಗಡಿ ಹಣ್ಣು ಈ ಥರ ಏನಾದ್ರು ಕಟ್ ಮಾಡಿದರೆ ಮಾರ್ನಿಂಗ್ ಟೈಮು ಬ್ರೇಕ್ಫಾಸ್ಟ್ಗೂ ಮುಂಚೆ ಸೋಮ್ಗೆ ತಿ ಇದು ಅಂದರೆ ಫ್ರೂಟ್ಸ್ ತಿಂತಾರಲ್ಲ, ಆವಾಗ ಅವಳಿಗೂ ಕಟ್ ಮಾಡಿ ಎತ್ತಿಟ್ಟಿರ್ತಾರೆ, ಅವಳಿಗೆ ಅದನ್ನು ಕೊಟ್ಬಿಡ್ತೀನಿ. ಅವಳು ಆರಾಮಾಗಿ ಕೂತ್ಕೊಂಡು ತಿಂತಾಳೆ. ಆದ್ದರಿಂದ ಸುಮ್ಮನೆ ಟಿ ವಿ ಹಾಕ್ಕೊಂಡು ಕೂತಿದ್ದಾಳೆ. ಈ ಮೊದಲೆಲ್ಲ ಚಪಾತಿ ತಿನ್ನೋಕೆ ಇಷ್ಟಪಡ್ತಾಯಿದ್ಲು, ಇತ್ತೀಚೆಗಳು ಚಪಾತಿನೇ ತಿಂತಾಯಿಲ್ಲ, ಅದೇ ಬೇಜಾರಾಗುತ್ತೆ. ಇನ್ನು ಸೋಮ್ಗೆ ಲಂಚ್ ಬಾಕ್ಸಿಗೆ ಬೇಕಾ ಸೋಮ್ ಏನಾದರೂ ಪಪ್ಪಾಯ ಬೇಕಾ, ಇಲ್ಲ ಏನು ಕಲ್ಲಂಗಡಿ ಹಣ್ಣು ಬೇಕಾ ಅಂತೆಲ್ಲ ಕೇಳ್ತಾಯಿದ್ದೆ. ಮತ್ತು ಕರ್ಬೂಜ ಹಣ್ಣು ಕೂಡ ಇತ್ತು. ಇಲ್ಲಿ ನಾನು ಹೇಳ್ದೆ ಎನಿ ಟೈಮ್ ಸ್ಟಾಕ್ ಇರುತ್ತೆ ಹಣ್ಣುಗಳು ಇವಾಗಂತೂ, ಯಾರು ತಿಂತಾನೆ ಇರ್ತಾರೆ ಹಣ್ಣುಗಳನ್ನ. ಆದರೆ ಏನಂದರೆ ಹೀಟಿನ ಪದಾರ್ಥಗಳ ಹೀ ಜಾಸ್ತಿ ಹೀಟ್ ಆಗುತ್ತೆ ಅದು. ಈ ಏನು ಪಪ್ಪಾಯ ಆಗಲಿ, ಇಲ್ಲ ಅಂತಂದರೆ ಹಲಸಿನ ಹಣ್ಣಾಗಲಿ ಅದು. ಸೊ ನೈಟಲ್ವ ನನ್ನ ಮಗಳಿಗೆ ನೀರು ಕುಡಿತಾನೆ ಇರಬೇಕು ಅವಳಿಗೆ. ನೈಟ್ ಇವಾಗ ಎಡಿಟಿ ಎಡಿಟಿಂಗ್ ಮಾಡ್ತಾಯಿದ್ದೀನಿ, ನೀರು ನೀರು ಅಂತ ಕೇಳ್ತಾ ಇದ್ದಾಳೆ, ಈಯಾ ಈಯಾ ಜಿಯಾ ಜಿಯಾ ಅಂತ. ಸೊ ಇನ್ನು ಎಗ್ ರೈಸು ಇದನ್ನು ಲಂಚ್ ಬಾಕ್ಸಿಗೆ ಕಟ್ಟಿದ್ದಾಯ್ತು. ಇನ್ನು ಮಧ್ಯಾಹ್ನ ಖುಷಿಮಾಗೆ ಅಂತ ಫಿಶ್ ಫಿಂಗರ್ ಚಿಪ್ಸ್ ಅಂದ್ಬಿಟ್ಟು ಇದನ್ನು ತರಿಸಿದ್ದೆ. ಸೊ ಅದಕ್ಕೆ ಅದನ್ನು ಫ್ರೈ ಮಾಡಿ ಕೊಡ್ತಾಯಿದ್ದೀನಿ, ನೋಡೋಣ ಟ್ರೈ. ಅವಳು ತಿಂತಾಳೆ, ಫಿಶ್ ಅಂದರೆ ಇಷ್ಟಪಡ್ತಾಳೆ ಜಾಸ್ತಿ, ಅದಕ್ಕೋಸ್ಕರ.
Fish.
Fish fish ಅದು ಚೆನ್ನಾಗಿದೆಯಾ? ವಾವ್, ಎಮ್ಮಿ ಅಲ್ಲ ಖುಷಿಮಾ ಫಿಶ್ಶು ಬೇಕಾ?
No, no, Becky. No, no, my fish.
ಹಾಂ, ಏನದು?
Fish.
ಫಿಶ್ಶಾ ಅದು?
No, no, beta.
ಮಮ್ಮಮ್ಮ ಅಂತ ತಿಂತೀರಾ? ಓಕೆ, ಎಡಿಟಿಂಗ್ ಮಾಡ್ತಾಯಿದ್ದೀನಿ, ಅವಳು ವಾಯ್ಸ್ ಓವರ್ ಕೊಡ್ತಾಯಿದ್ದಾಳೆ. ಫ್ಯೂಚರ್ ಯೂಟ್ಯೂಬರ್ ಆಗ್ತಾಳೆ ಏನೋ ಗೊತ್ತಿಲ್ಲ, <laughs> ನೋಡೋಣ. ಸೊ ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಒಂದು ಇಷ್ಟ ಆಗಿದ್ರೆ ಒಂದು ಲೈಕ್ ಇರಲಿ, ಮತ್ತು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching, bye.